ಜೀವಿಸುವೆ ನಿನ್ನ ಕರುಣೆಯೇ, ಪ್ರಶಂಸೇನಿಲ್ಲ ನಿನ್ನ ಕೃಪೆಯೇ. ಜೀವಿಸುವೆ ನಿನ್ನ ಕರುಣೆಯೇ, ಪ್ರಶಂಸೇನಿಲ್ಲ ನಿನ್ನ ಕೃಪೆಯೇ.
ಕರ್ತನ ಆದ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮಗೆಲ್ಲರಿಗೂ ಕೂಡ ವಂದನೆಗಳು. ಈ ದಿನದ ವಾಕ್ಯ ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ ಅದರ 10ನೆಯ ವಾಕ್ಯ. ಯೇಸು ಅವನಿಗೆ, ಸೈತಾನನೇ, ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದಿದೆ ಎಂದು ಹೇಳಿದನು. ಕರ್ತನಲ್ಲಿ ಪ್ರಿಯರೇ, ನಾವು ಓದಿಕೊಂಡಂತೆ ಈ ವಾಕ್ಯ ಭಾಗವು ಮೂರನೆಯ ಮತ್ತು ಅತಿ ಕಠಿಣವಾದಂಥ ಒಂದು ಪರೀಕ್ಷೆಯನ್ನು ಸೈತಾನನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಂದೆ ಇಡುವನಾಗಿದ್ದಾನೆ. ಇಲ್ಲಿ ಸೈತಾನನು ನಾನು ಒಂದು ದೊಡ್ಡ ದೊಡ್ಡ ಒಂದು ಪರ್ವತದ ಬೆಟ್ಟದ ಮೇಲೆ ಯೇಸು ಕ್ರಿಸ್ತನನ್ನು ಕರೆದುಕೊಂಡು ಹೋಗಿ ಪ್ರಪಂಚದ ಎಲ್ಲ ರಾಜ್ಯಗಳನ್ನು ಅವುಗಳ ವೈಭವವನ್ನು ಆತನಿಗೆ ತೋರಿಸಿ, ನೀನು ನನಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಇವುಗಳನ್ನೆಲ್ಲ ನಿನಗೆ ಕೊಡುವೆನು ಅಂದನು. ಯೇಸು ಅವನನ್ನು ಗದರಿಸಿ, ಸೈತಾನನೇ, ನೀನು ತೊಲಗಿ ಹೋಗು, ನಿನ್ನ ದೇವರಾಗಿರುವ ಕರ್ತನಿಗೆ ಅಡ್ಡ ಬಿದ್ದು ಆತನೊಬ್ಬನನ್ನೇ ಆರಾಧಿಸಬೇಕು ಎಂಬುದಾಗಿ ಬರೆದಿದೆ ಎಂದು ಹೇಳಿದನು. ಪ್ರಿಯರೇ, ಈ ಒಂದು ಪರೀಕ್ಷೆಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಜಯಿಸಿದನು. ಆದರೆ ನಮ್ಮ ಒಂದು ವಿಷಯದಲ್ಲಿ ನಮ್ಮನ್ನೇ ನಾವು ಪರಿಶೋಧಿಸಿಕೊಳ್ಳೋಣ. ನಾವು ನಿಜವಾದಂಥ ದೇವರನ್ನು ಆರಾಧಿಸುವವರಾಗಿದ್ದೇವೋ ಇಲ್ಲವೋ ಎಂಬುದನ್ನು ನಾವು ಪರೀಕ್ಷಿಸೋಣ. ಅಥವಾ ನಾವು ಈ ಲೋಕದ ಆಸೆಗಳಿಗೆ ನಾವು ಬಿದ್ದು, ಈ ಪ್ರಪಂಚದ ಆಸೆಗಳಿಗೆ, ಕಣ್ಣಿನಾಶೆ, ಶರೀರದಾಶೆ, ಬದುಕು ಬಾಳಿನ ಡಂಬಕ್ಕೆ ನಾವು ಒಳಗಾಗಿ ನಾವು ಸತ್ಯ ದೇವರನ್ನು ಅರಿಯದೆ ಹೋಗಿದ್ದೇವೆ ಎಂಬುದನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಒಂದು ವೇಳೆ ಹಾಗೆ ನಾವು ಸತ್ಯ ದೇವರನ್ನು ಬಿಟ್ಟು ನಾವು ಈ ಲೋಕದ ಒಂದು ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಿ ನಾವು ಬೇರೆ ವಸ್ತುಗಳನ್ನು, ಬೇರೆ ವಿಷಯಗಳನ್ನು ಆರಾಧಿಸುವವರಾಗಿದ್ದರೆ ಖಂಡಿತವಾಗಿ ದೇವರು ನಮ್ಮನ್ನು ಶಿಕ್ಷೆಗೆ ಒಳಪಡಿಸುತ್ತಾನೆ. ಯಾಕೆಂದರೆ ನಾವು ದೇವರಿಗೆ ಸಲ್ಲಬೇಕಾದ ಗೌರವವನ್ನು ಬೇರೆಯವರಿಗೆ ಸಲ್ಲಿಸುವವರಾಗಿದ್ದೇವೆ. ಹಾಗೆ ಮಾಡುವುದು ನಿತ್ಯ ನರಕಕ್ಕೆ ನಾವು ಹೋಗುವಂಥ ಒಂದು ಪಾಪವಾಗಿದೆ. ಆದರೆ ಈ ನರಕದಿಂದ ನಮ್ಮನ್ನು ಬಿಡಿಸುವುದಕ್ಕಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಶಿಲುಬೆಯಲ್ಲಿ ತನ್ನ ಪ್ರಾಣ ಕೊಟ್ಟು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದು ಬಂದನು. ಈ ಕರ್ತನಲ್ಲಿ ನಾವು ನಂಬಿಕೆ ಇಡುವುದರ ಮೂಲಕವಾಗಿ ಸತ್ಯ ದೇವರನ್ನು ಆರಾಧಿಸುವವರಾಗ್ತೇವೆ. ಹಾಗಾಗುವಂತೆ ದೇವರು ತಾನೇ ನಮಗೆ ಸಹಾಯ ಮಾಡಿ ನಡೆಸಲಿ. ಆಮೇನ್.